ಏನಾಯ್ತು ರೀ? ಏನು ನೋಡ್ತಾ ಇದ್ದೀರಾ?
ಮಕ್ಕಳು ಲೈನ್ಸ್ ಹಾಕಿದ್ದಾರೆ ನೋಡಿ.
ಏನು scratches ಮಾಡಿದಾರಾ?
ಹೌದು,
ಶೇ, ಎಲ್ಲ ಲೈನ್ಸ್ ಹಾಕಿದಾರಲ್ಲ
ಎರಡು ಡೋರಿ ಕೂಡ ಮಾಡಿದ್ದಾರೆ.
ನಮ್ಮ ಗಾಡಿಗೆಲ್ಲ. ನಮ್ಮ ಮಕ್ಕಳು scratches ಹಾಕಿ ಇಟ್ಟಿದ್ದಾರೆ.
ನಾನು ಫೋನ್ ಮಾಡಿ ಕೇಳಿದ್ದೆ, ಹದಿನಾರು ಸಾವಿರ ಆಗ್ತದಂತೆ ಎರಡು ಡೋರಿಗೆ.
ಎಂತ ಇದು ಸರಿ ಮಾಡ್ಲಿಕ್ಕಾ?
ಹ್ಮ್
ಯಬ್ಬಾ, ನಾನು ಮೊನ್ನೆ ಒಂದು ವಿಡಿಯೋ ನೋಡಿದ್ದೇನೆ, ಮೂವತ್ತು ರೂಪಾಯಿ ಖರ್ಚು ಮಾಡಿದರೆ.
ಹ್ಮ್ ಹೌದಾ? ಹಾಂ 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 ಮೂವತ್ತು ರೂಪಾಯಿ.
ಹೌದು, ನೆಗಡಬೇಡಿ ಒಂದು ಹೌದು, ಒಂದು ಐಡಿಯಾ ತೋರಿಸಿದ್ದಾರೆ.
ಹಾಂ,
ಮೂವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಇದು ಸ್ಕ್ರ್ಯಾಚ್ ಎಲ್ಲ ಸರಿ ಆಗ್ತದೆ.
ಹೌದಾ?
ಒಂದು ಎರಡು ವಿಡಿಯೋ ನೋಡಿದ್ದೇನೆ, ಎರಡನ್ನು ಸಹ ಟ್ರೈ ಮಾಡುವ ಅಲ್ಲ, ನಮಗೆ ಲಾಸ್ ಏನಿಲ್ಲಲ್ಲ
ಹಾಂ, ಹದಿನಾರು ಸಾವಿರ ಆಗುವ ಇಲ್ಲಿ ಮೂವತ್ತು ರೂಪಾಯಿ ಆಗುದಾದ್ರೆ ಆಗಲಿ.
ಅಲ್ಲ.
ಹೌದು,
ಓಕೆ ನೋಡುವ, ಮತ್ತೆ ನನಗೆ ಬೈಬಾರ್ದು ಆಗದಿದ್ರೆ. ಹಾ, ಕಾರಲ್ಲ, ಅದಕ್ಕೆ ಹೆದರಿಕೆ ಆಗ್ತದೆ.
ನೋಡುವ. ಹ್ಞೂ,
ನೋಡುವ, ಟ್ರೈ ಮಾಡಿ ನೋಡುವ ವರ್ಕೌಟ್ ಆಗ್ತದಾ ಇಲ್ವಾ ಅಂತ. ತಗೊಳ್ಳಿ, ಇದೊಂದು ಟ್ರೈ ಮಾಡುವ.
ಇದು ಯಾಕೆ ಬ್ರಷ್ ಮಾಡಲಿ?
<laughs> ಕೋಲ್ಗೇಟ್ ಅಲ್ಲಿ ಆಗ್ತದಂತೆ, ಸರಿ ಆಗ್ತದಂತೆ.
ಹ್ಞೂ
ಕೋಲ್ಗೇಟ್ ಅದಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಒರೆಸಿದ್ರೆ ಸ್ಕ್ರ್ಯಾಚ್ ಎಲ್ಲ ಸರಿ ಆಗ್ತದಂತೆ.
ಹ್ಞೂ
ನಾನೊಂದು ವಿಡಿಯೋ ನೋಡಿದ್ದೇನೆ, ಹಾಗೆ ಇದು ಒಂದು ಟ್ರೈ ಮಾಡುವ.
ಹೌದಾ? ಇದ್ದದೊಂದು ಜಾಸ್ತಿ ಆಗ್ಲಿಕ್ಕೆ ಇಲ್ಲ ಅಲ್ಲ?
ಇದ್ದದ್ದು ಜಾಸ್ತಿ ಆಗ್ಲಿಕ್ಕಿಲ್ಲಪ್ಪ, ಟ್ರೈ ಮಾಡಿ ಸ್ವಲ್ಪ ಅದಕ್ಕೆ ಕೋಲ್ಗೇಟ್ ಹಚ್ಚಿ. ಹಾ ನೋಡುವ, ನಮಗೆ ಹದಿನಾರು ಸಾವಿರ ಉಳಿತದಲ್ಲ. ಹ್ಮ್
ಹದಿನಾರು ಸಾವಿರ ಉಳಿದಾದ್ರೆ ಆಗ್ಬೋದು.
ನೋಡುವ, ಸ್ವಲ್ಪ ಟ್ರೈ ಮಾಡಿ. ಓಕೆ, ಅದರ ಮೇಲೇನೆ ಹಾಕಿ. ಮತ್ತೆ ಹಾಕಿ ಅದು ಬಟ್ಟೆಯಲ್ಲಿ ಅಲ್ಲ, ಚಂದ ಮಾಡಿ ಒರೆಸ್ಬೇಕು.
ಹ್ಞೂ
ಹ್ಮ್ ಸ್ವಲ್ಪ ಪ್ರೆಷರ್ ಹಾಕಿ ಒರೆಸ್ಬೇಕು, ಆಗ scratches ಹೋಗ್ತದಂತ ಒಂದು ವಿಡಿಯೋ ನೋಡಿದ್ದೇನೆ. ಮತ್ತೆ ಇದು ಆಗದಿದ್ರೆ ಇನ್ನೊಂದು ಟ್ರಿಕ್ ಉಂಟು, ಅದು ಮಾತ್ರ ನೈಂಟಿ ಪರ್ಸೆಂಟ್ ವರ್ಕ್ ಆಗ್ತದಂತ ಅನಿಸ್ತದೆ, ನೋಡುವ. ಒಂದು ಕೋಲ್ಗೇಟ್ ಇದು, ಮತ್ತೊಂದು ಹೇಳ್ತೇನೆ.
ಹ್ಞೂ
ಮತ್ತೆ ಇದು ಆಗದಿದ್ರೆ ಅದನ್ನು ನೋಡುವ. ಎಲ್ಲದಕ್ಕೆ ಹಾಕ್ಬೇಡಿ, ಸ್ವಲ್ಪ ಟೆಸ್ಟ್ ಮಾಡ್ಲಿಕ್ಕೆಲ್ಲ ಸಾಕು.
ಸಾಕಾ?
ಮತ್ತೆ ನಮ್ದು ಪೇಸ್ಟ್ ಎಲ್ಲ ಖಾಲಿ ಆಗ್ಬೋದು. ಓಕೆ ನೋಡುವ ಸರಿ ಆಗ್ತದಂತ ಸ್ವಲ್ಪ.
ಸರಿ ಆದರೆ ಬಚಾವ್.
ಹೌದು, ಸರಿಯಾದ್ರೆ ಒಳ್ಳೇದು, ಇಲ್ಲಾಂದ್ರೆ ಇನ್ನೊಂದು ನಾನು ವಿಡಿಯೋ ನೋಡಿದ್ದೇನೆ, ಅದು ಸಹ ಟ್ರೈ ಮಾಡುವ, ಅದು ವರ್ಕೌಟ್ ಆಗ್ಬೋದು ನನ್ನ ಪ್ರಕಾರ.
ಹ್ಞೂ
ಸ್ವಲ್ಪ ಪ್ರೆಷರ್ ಹಾಕಿ, ಗಟ್ಟಿಯಾಗಿ ಪ್ರೆಷರ್ ಹಾಕಿ. ಹೋಯ್ತಾ?
ಹಾಂ, ಹೋಯ್ತಲ್ಲ? ಹಾಂ,
ಹೋಯ್ತಾ?
ಹೌದು, ಸ್ವಲ್ಪ ಇದಾಯಿತು, ಕಡಿಮೆ ಆಯ್ತು ಸ್ವಲ್ಪ.
ಇಲ್ಲ, ಅದು ಸ್ವಲ್ಪ ಮೇ ಮೇಲಿಂದ ಮೇಲೆ ಹೋಯ್ತಲ್ಲ, ಕಡಿಮೆ ಆಯ್ತು ನಿಜ ರೀ. ಇಲ್ಲಿ ಹಾಕಿ, ಇಲ್ಲಿ ಹಾಕಿ. ಓ ಆಗ್ಬೋದು ಮಾರ್ರೆ.
ಹಾಂ, ಲೈಟ್ ಆಯ್ತು ಎಲ್ಲ.
ಹಾ ಲೈಟ್ ಆಗ್ತದಲ್ಲ ಸ್ವಲ್ಪ, ಜಸ್ಟ್ ಲೈಟ್ ಆಯ್ತು ಮಾತ್ರ, ತುಂಬಾ ಲೈಟ್ ಆಯ್ತು ನೋಡಿ.
ಹ್ಞೂ,
ಓಕೆ, scratches ಕಂಪ್ಲೀಟ್ ಹೋಗ್ಲಿಲ್ಲ, ಬಟ್ ಡಿಮ್ ಆಯ್ತು, ಡಿಮ್ ಆಯ್ತಲ್ಲ.
ಅದು ಸ್ವಲ್ಪ ಡೀಪ್ ಹಾಕಿದ್ದಾರೆ ಅವರು. ಹ್ಞೂ,
ಓಕೆ, ಇದೊಂದು ಎಷ್ಟು ಪರ್ಸೆಂಟ್ ವರ್ಕ್ ಆಗ್ತದೆ? ಡಿಮ್ ಆಗ್ತದೆ, scratches ಹೋಗುದಿಲ್ಲ.
ಸ್ವಲ್ಪ ಡಿಮ್ ಆಯ್ತು.
ಹಾ ಡಿಮ್ ಆಯ್ತು. ಓಕೆ, ಇನ್ನೊಂದು ವಿಡಿಯೋ ನೋಡಿದ್ದೆ, ಅದನ್ನು ಸಹ ಟ್ರೈ ಮಾಡುವ. ಓಕೆನಾ?
ಹ್ಞೂ
ನೋಡಿ, ನೀವು ಕಂಪೇರ್ ಮಾಡ್ಬೋದು. ಇಲ್ಲಿ ಹೀಗೆ ಉಂಟು, ಇಲ್ಲಿ ನೋಡಿ ವೈಟ್ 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 ಕಾಣ್ತದೆ. ಇಲ್ಲಿ ನೋಡಿ ಸ್ವಲ್ಪ ಡಿಮ್ ಆಗಿದೆ ಅಲ್ಲ, ಹೋಗ್ಲಿಲ್ಲ.
ಹ್ಞೂ
ಇನ್ನೊಂದು ಇದು ಮಾಡುವ, ಟ್ರೈ ಮಾಡುವ.
ಇದಕ್ಕೆ ಇದಕ್ಕೆ ನೋಡುವ.
ಹಾ ಅದಕ್ಕೆ ಹಾಕಿ ನೋಡುವ, ಅಲ್ಲಿ scratches ಉಂಟಲ್ಲ. ಅದು ಇನ್ನೊಂದು ವಿಡಿಯೋ ನೋಡಿದ್ದೆ, ಅದು ಕೊಡ್ತೇನೆ ನಿಮಗೆ ಐಟಮ್. ಸೆಕೆಂಡ್ ವಿಡಿಯೋದಲ್ಲಿ ನಾನಿದು ನೇಲ್ ಪಾಲಿಶ್ ಹಾಕುದನ್ನು ನೋಡಿದ್ದೇನೆ.
ಹ್ಞೂ
ನಮ್ದು ಬ್ಲ್ಯಾಕ್ ಕಲರ್ ಕಾರ್ ಅಲ್ಲ, ಹಾಗೆ ಬ್ಲ್ಯಾಕ್ ನೇಲ್ ಪಾಲಿಶ್ ಮೂವತ್ತು ರೂಪಾಯಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೋಡುವ ಇದು ವರ್ಕೌಟ್ ಆಗ್ತದಾ ಇಲ್ವಾ ಅಂತ. ಹಾಕಿ.
ತೆಳುವಾಗಿ ಹಾಕ್ಬೇಕಲ್ಲ, ಸ್ವಲ್ಪ ಒಣಗ್ಲಿ ಮತ್ತೆ ನೋಡುವ. ಹಾ ನೋಡಿ ಇಲ್ಲಿ ಹಾಕಿದ್ವಿ ಅದು ಅಲ್ಲ, ಅದು ಕಲರ್ ಮಿಸ್ ಮ್ಯಾಚ್ ಕಾಣ್ತದಲ್ಲ, ಇನ್ನು ಅದು ನೇಲ್ ಪಾಲಿಶ್.
ಅಷ್ಟು ವರ್ಕೌಟ್ ಆಗುದಿಲ್ಲ ಅದು. ಹ್ಮ್ ಮತ್ತೆ ಅಷ್ಟು ಸುಲಭದಲ್ಲಿ ಆಗುದಾದಿದ್ರೆ ಮತ್ತೆ ಇದು ಯಾಕೆ?
ಹ್ಮ್ ಹದಿನಾರು ಸಾವಿರ ಸುಮ್ಮನೆ ಹೇಳುದು ಅವರು.
ಹೌದು, ಸುಮ್ಮನೆ ಇರುದು ಅವರು.
ದೂರದಿಂದ ಹೇಗೆ ಕಾಣ್ತದೆ? ದೂರ.
ಮತ್ತೆ ಬ್ಲ್ಯಾಕ್ ಆದ್ರಿಂದ ಅಷ್ಟು ಗೊತ್ತಾಗುದಿಲ್ಲ.
ಹ್ಮ್ ಅಲ್ಲ, ಇದೆಲ್ಲ ಟಿಪ್ಸ್ ವರ್ಕ್ ಆಗುದಿಲ್ಲ ಅಲ್ಲ, ಸುಮ್ಮನೆ.
ಹ್ಮ್ ಇಲ್ಲ,
ಕೋಲ್ಗೇಟ್ ಇದು ನಂಗೆ ಸ್ವಲ್ಪ ಅದು ಡಿಮ್ ಆಯ್ತು ಅಂತ ಆಯ್ತು.
ಸ್ವಲ್ಪ ಅದರಲ್ಲಿ ಸ್ವಲ್ಪ ಡಿಮ್ ಆಯ್ತು.
ಡಿಮ್ ಆಗ್ತದಲ್ಲ, ಡೈಲಿ ಕೋಲ್ಗೇಟ್ ಅಲ್ಲಿ ವಾಶ್ ಮಾಡಿ ನೋಡ್ಬೇಕಲ್ಲ.
ಹ್ಮ್ ಹ್ಮ್.